ಹೌದು. ಹೇ ಹುಡುಗ್ರ, ಚಚಕ ಕೊಡ್ ಚಚಕ.
ದೂರ
ಕಂಚ ಕಂಚ ಪಕಡ.
ಮಾನವ
ಅರುಣ
ಮಾಚಾರ
ಸಾರಿಗಮ ಪದ ನಿಸ ಸಸಗಾರ ಮದ ರಿಸ ಪಕಡ ಪೋ.
ಮಾಚಿಲೆ ನೀವು ಚಿಡಿರಿ ಮೋಗದಾನ.
ಆಡೋಣ ದೂರ ಮಾಚಾರ ಗೋಲಕ ನಚ್ಚಿಲೆ ಹೊರದು ನೀವು ಹಚ್ಚಿಡಿರಿ ಮೋಗದ. ನೀರಿನ ಮ್ಯಾಲಿನ ಗುಳ್ಳಿ ಎದರ ಮ್ಯಾಗಿಂದು?
ಎದರ ಮೇಲಿಂದು? ನೀರಿನ ಮೇಲಿನ ಗುಳ್ಳಿ.
ನೀರಿನ ಮ್ಯಾಲಿನ ಗುಳ್ಳಿ ಎತ್ತಂಗ ಜೀವನ ಯಾವ ಹೊಡಿತಾರ ನನ್ನವ ಯಾವ ಮಾನವ ಜಲಮಕ್ಕ ಮರತ ಬಂದಿರಿ ನೀವು ಮಾಡ್ಕೊರಿ ಪಾವ. ನೀರಿನ ಮ್ಯಾಲಿನ ಗುಳ್ಳಿ ಎತ್ತಂಗ ಜೀವನ ಯಾವ ಹೊಡಿತಾರ ಮಾನವ ಜಲಮಕ ಮರುತ ಬಂದಿರಿ ನೀವು ಮಾಡ್ಕೊರಿ ಪಾವ.
ಹೌದು.
ಆಗಿ ತಿರಗ ಬೇಡ ಅಡವ್ಯಾನ ದಾನ ಮನುಷ್ಯತ್ವ ಎಂಬುದು ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು ಎಲ್ಲರೂ ಹೋಗುವುದು ಒಂದು ಹಸನ ದೂರ ಮಾಡೋ ನಿಮ್ಮ ಹೊಡೆದ ನೀವು
ಸಾಲ.
ಬೇಡ. ಏಯ್ ತೋ ಶಾಲ್ಯಾಗ ಓದಂದ್ರ ಓದಲ್ಲಪ್ಪ, ಇಲ್ಲಿ ಮೂರು ನಾಲ್ಕು ಐದು ನಡೆಸಿರಿ.
ಅವ್ರು ಯಾಕೆ ಬಂದಾರ ನಿನಗೆ ಗೊತ್ತಿಲ್ಲ.
ಯಾಕೋ
ಮಮ್ಮಿ ಹಿಂದೆ ಅದ, ಪಪ್ಪ ಹೊಲ್ದಾಗ ಅದಾನ.
ಹಿಂಗತಿ
ನಗತಾನ ಅವನು. ನಿನ್ನ ಹೆಸರೇನ? ಇಪ್ಪ ಬಂದರು ಕುಮಾರಸ್ವಾಮಿ ಮಗ ನಿಖಿಲ.
ಎಲ್ಲಿ ಬಸ ಈ ಮತ್ ಹೋತದಮ್.
ಇಲ್ಲ ಹೋಗಲ್ಲ, ಜನರೇಟರ್ ಅದಿದು, ಎಣ್ಣೆ ಆದ್ರೆ ಹೋಗ್ಬೇಕು.
ಹಲೋ,
ಹಾ,
ಇರ್ಲಿ.
ಏನಾಗಿದೆ ಬಾಬಾ ಮಾತ?
ಯಾವ ಇವತ್ತ ಅವನ್ನ ನಾಗಾಸುರ ಪುಣ್ಯ ಗ್ರಾಮದಲ್ಲಿ ನಂದಿ ಬಸವೇಶ್ವರ ಒಂದ ಜಾತ್ರಾ ನಿಮಿತ್ತವಾಗಿ
ಹೌದು, ಏನ್ ಮಾಡ್ಯಾರಿ? ಥೂ ನೀನು ಮುಂಜಾನೆ ಹೋಲಿ ಅಡಮುಟ ದೇವರಪ್ಪ ಇದು
ಬಹಳ ಚಂದ ಎರಡು ಸತ್ಯ ಸಂಘಗಳನ್ನ ಕೂಡಿಸ್ಯಾರ.
ಕೂಡ್ಸ್ಯಾರ. ಹೌದು ಹೌದು,
ಇದೇನ್ರಿ ಜನರೇಟರ್ ಸೌಂಡ್ ಹೆಚ್ಚಾಯ್ತಲ್ಲ ನಮ್ಕಿತ.
ಹಾ ಇರ್ಲಿ, ಕೇಳಿಸ್ತದ.
ಅದಕ್ಕೆ ಬಸಣ್ಣ
ಏನಾಗ್ಯದ ಬಾಬಾ ಮಾತ?
ಹಾಡಿಕೆ ಒಳಗೆ ಬಹಳ
ರಂಗ್ ಏರ್ಲಕ್ಕತ್ತದ, ಮಳಿ ಮಾತ್ರ ಕಟ್ಟಾಗಲಾಗ್ಯದ.
ಚಂದ ನಡೆದಾವ. ಈಗ ಯಾಕೋ ನಿತ್ತದದು.
ನಿತ್ತಾದ ಬರ್ತದ ಮತ್ತ.
ಹಾ, ಒಂದ ತಂಗಿ ಮ್ಯಾಳ,
ಹೌದು. ಆ
ಒಂದು ಬಾಜು
ಅಣ್ಣನ ಮೇಳ.
ಅಣ್ಣನ ಮ್ಯಾಳ.
ಹೌದು, ತಂಗಿ ಮತ್ತು ಅಣ್ಣ.
ತಂಗಿ ಹ್ಯಾಂಗ್ ಮಾಡ್ಲಕತ್ತಾರಪ್ಪ ಅಂತಂದ್ರ,
ತಂಗಿ ಹೆಂಗ ಮಾಡ್ಲಕತ್ತಾಳ?
ಎಲ್ಲಿ ನೆಪ್ಪ ಹಾರಿ ಅಣ್ಣಗ ಬಿಟ್ಟ ಮತ್ತ ಅಣ್ಣ ಹಾಡಿಗಿಡನಂತೇಳಿ ಹೊಸು ಜನಪದ ಒಂದೇ ಸಂದಿನಾಗ ದೇವರು ಏನೋ ಸಂದ ಮುಗಿಸಾಗನು ಜನಪದದಾಗೆ ಮುಗಿಲಕತ್ತಾವ, ಸಂದ ಶುರು ಆದ್ರೂ ಜಾನಪದದಾಗೆ ಶುರು ಆಗ್ಲಕತ್ತಾವ.
ಇರ್ಲಿ ತಂಗಿ, ಹಾಡಿ ತಂಗಿ ಬೆಳಿಲಿ.
ಇರ್ಲಿವ ತಂಗಿ ಸಣ್ಣಕ್ಕೆದಾಳ ನೋಡ್ರಿ, ಹೆಂಗ್ ಮಾಡಿದ್ರು ಚಂದೆ.
ಹಾ ಹೌದು.
ಸಣ್ಣ ಮಕ್ಕಳು ಅವು ಕುಣದ್ರ ಚಂದ, ನಕ್ರ ಚಂದ, ಹಾಡಿದ್ರು ಚಂದ, ಹತ್ರ ಚಂದ, ಹ್ಯಾಂಗ್ ಮಾಡಿದ್ರು ಚಂದೆ ಅವಕ್ಕರ ಆಟ.
ಹಾ ಹೆಂಗ ಲಗ್ನ ಮನೆಗೆ ಹೋಗುತ್ತಾನ, ಗಂಡನ ಮನೆಗೆ ಹೋಗುತ್ತಾನ, ಚಂದ ಚಂದ ಚಂದ
ಇರ್ಲಿ.
ಹೋಯ್ತು ನೋಡು. ಹರ್ದ ಇವ ಡಗ್ಗನೆ.
ಅದಕ್ಕ ಬಸಣ್ಣ ಯಾಕಪ್ಪ ಅಂತಂದ್ರ,
ಏನಾಗ್ಯದ ಬಾಬಾ ಹೇಳು.
ತಂಗಿ ಅಣ್ಣನ ಆರ್ಯತ್ನು ಹಾಡದ್ಲು, ತಮ್ಮನು ಮೂರುನು ಹಾಡದ್ಲು,
ಹ್ಞೂ, ಸ್ಟೇಷನ್ ಹೋಗಿ ದಂಡನು ಕೊಟ್ಲು.
ಹೊಟ್ಟಿಲು ಊರಿಗಿನೂ ಹಾಡದ್ಲು. ಅದಕ್ಕ ಇರ್ಲಿ.
ಹೌದು.
ಯಾಕಪ್ಪ ಅಂತಂದ್ರ ಒಂದ್ ಸಂಗ್ರಹ ಜಾನಪದದ ಸಂಗ್ರಹ ತಂಗಿಯಲ್ಲಿ ಹೆಚ್ಚಿದ್ದಂಗ ಅದ.
ಯಾಕೆ? ಅಯ್ಯ ಬಾಳ ಚಂದ ಹಾಡೋಲ್ಲ ತಂಗಿ, ಒಳ್ಳೆ ಗೀತೆ.
ಇರ್ಲಿ.
ಹೌದು.
ಯಾಕಪ್ಪ ಅಂತಂದ್ರ ತಂಗಿ ಹಾಳ ಅಂದ್ರ ನಾವೇನ್ ಹಾಡ್ಲಕ್ ಬರೋದಿಲ್ಲ ಹಂಗ.
ದೈವ ತುಷ್ಗ.
ಏಯ್ ಮಗನ ಹಂಗಲ್ಲದು, ದೈವ ಹೇಳ್ತದ ಹಾಡ್ ಹಾಡತ್ತಾರ ಅವರು.
ಹ್ಮ್ ಹುಂಡ ಬಂಗಾರ ಏನೋ ಬೇಕಾಗಿಲ್ಲ
ಹೊಟ್ಟೆ
ತಂಗಿ, ಪರಮಾತ್ಮನ ಆನಿ
ಹೊಟ್ಟೆ ಏನು ಬೇಡ.
ಬೇಕಾಗಿಲ್ಲ ತಂಗಿ, ಮಗಳು ಕೊಟ್ರು ಸಾಕು.
ಏಯ್ ಹೊತ್ತು ಸೋಳಿ ಮಗನ ಒಯ್ದು ನನಗೆ ಸಿಗಿಸಿಟ್ಟಿ, ಅದು ಹಂಗೆ ಆಡ್ತದ್ರಿ ಅದು.
ಓ ಹೆಂಗ ಹೆಂಗ
ನೀ ಎದ್ದರಿ ಕಪ್ಪಳಕ್ ಹೊಡಿತೀನಿ ನೋಡಿ ನಿನಗೊಂದು.
ಯಾಕ್ರಿ ಗೌಡ್ರ
ಜಗತ್ತಿನಾಗ ನೀ ಹುಚ್ಚದೆ ದಡ್ಡದಿ ಇಲ್ಲ.
ನೀ ಕೈ ತೆಗೀರಿ.
ನನಗೆ ಈ ಮಾತು ಹೇಳಿ, ಶಾಣೆಯದೇ ಹುಚ್ಚದಿನಿ.
ಹೆಂಗ್ರಿ? ನಾನು ಶಾನೆ ಅದೀನ್ರಿ.
ಶಾಣೆ ಇದ್ರ ತಂಗಿ ಮಕ್ಕಳಿಗೆ ಕಾಣದಿರ ಲಗ್ನ ಆತಾರ ಮಗನ.
ಯಾರ್ರಿ? ಇಲ್ಲೇ ಹುಚ್ಚದ ನೋಡ್ರಿ. ನಾ ಕೇಳ್ರಿ ಹೇಳ್ತೀನಿ.
ಏಯ್ ಹೇಳಿ ಹಾ ನೀ ಒಟ್ಟ ಏಯ್ ನಾಲಿಗೆದ ಉಡಾದ ನಿಂದು.
ದೈವ ದೈವ ಅಂದ್ರೆ ದೇವ್ರಿದ್ದಂಗ. ಅಕ್ಕನ ಮಕ್ಳು ಏನಾತಾರಿ? ತುಷ್ವ ಹೇಳ್ತಾರ ಕೇಳ್ರಿ ಗೌಡ್ರ.
ಹಾ ಹೇಳು
ಅಕ್ಕನ ಮಕ್ಳು ಏನಾತಾರ ಚಿಗವ?
ಹೇಳು. ಏ ಏಯ್ ಹ್ಞೂ ಹ್ಞೂ ಅಂದಿ ನಾನು, ಹ್ಞೂ ಅಂದಿನ ಹೇಳು
ಸಸ್ತ್ಯಾರ ಆತಾರ. ಹ್ಮ್ ಏಕಾಡಿ ನೀ ಸರಿ ಅತ್ತತ್ತ.
ಹೇಳು
ಮತ್ತ ತಂಗಿ ಮಕ್ಳು ಏನಾತಾರ? ಮೋಸಿ ಐ ಮಾಮ ಬಂದ ಡ್ಯಾನ್ಸ್ ಅಡಿ ಡಿಂಕ್ ಚಿಕನ್ ಡಿಂಕ್ ಚಿಕನ್.
ತಮ್ಮ.
ಓ
ಜಗತ್ತ ಲೋಕರುಡಿ ಹಂಗದ ಹಂಗ ಹೋಗ್ಬೇಕಾಗ್ಯದ.
ಜಗತ್ತದ.
ಹೌದು, ಅಕ್ಕನ ಮಕ್ಕಳಿಗೆ ಲಗ್ನ ಆಲಕ ಬರ್ತದ.
ಹಾ ಹಾ ಹೌದು ಹೌದು
ಯಾಕ್ರ ಅಕ್ಕನ ಮಕ್ಕಳಿಗೆ ಲಗ್ನ ಆಲಕ್ ಬರ್ತದ, ತಂಗಿ ಮಕ್ಕಳಿಗೆ ನಿನ್ನಂತ ಹುಚ್ಚರೇ ನದಿ ನೋಡೀಗ ಇದೇ ಅಂದಿದಿ, ಮತ್ತೆಲ್ಲಿ ಅಲ್ಲಕ್ ಹೋಗ್ಬೇಡ.
ಹೌದು. ಹಾ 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 ಸಾರಿ ರೀ.
ಆ ಇಲ್ಲಿ ಯಾ
ಮತ್ತೆ ಹೆಣ್ಣಾರ ಕೊಡ್ತೀರಿಲ್ಲ ಹೋಗಾಗ?
ಯಾಕ್ರಿ ಸಾರಿ ಅಂದಿನಿಲ್ರಿ?
ಇಲ್ಲ ಕೊಡೋಣ ಒಟ್ಟು ಯಾವ್ದಕ್ಕೆಲ್ಲ ಒಂದ್ ಮಾಡೋಣತ್ತ, ಹಂಗೇನಿಲ್ಲ ಬಸಣ್ಣ.
ಹಾ, ಮೊನ್ನೆ ನಿನ್ನೆ ಮಾಡ್ಕೊಂಡ್ ಬಂದಿನ್ರಿ.
ಮತ್ತು ಹೇಳಬೇಕು ಇರ್ಲಿ.
ಹೆಣ್ಣ ಹೌದು
ಇನ್ನು ಮುಂದಿನ ಸಂಧಿಗೆ ಬಹಳ ಬಹಳ ಚಂದ ಇದೇ ಸಂದನೆಗೆ ಮಾಡೋದದ ಕಾರ್ಯಕ್ರಮ.
ಹೌದು, ಬೆಂಕಿ ಹಚ್ಚು.
ಏಯ್
ಹೌದು, ಇಲ್ಲ ಕಾರ್ಯಕ್ರಮ ಮಾಡೋದೈತ್ರಿ.
ಅದಕ್ಕ ಇರ್ಲಿ.
ಹಂಗ
ಯಾಕಪ್ಪ ಅಂದ್ರೆ ಇಂಥ ಮಳೆ ಅದಂದ್ರೂ ಬಹಳ ತಾವೆಲ್ಲ ಒಂದ ಉತ್ಸುಕತೆ ಕೂತ್ ಇವತ್ತು ಸತ್ಸಂಗದ ಸೇವಾ ಕೇಳಕತ್ತೀರಂದ್ರೆ ನಾ ಆತ್ಮೀಯ ಬಂಧುಗಳೇ, ಹೌದಿಲ್ಲ?
ಹೌದು ಹೌದು.
ಈ ಜೀವನ ಹೆಂಗದಪ್ಪ ಅಂತಂದ್ರ ಹೆಂಗ ಎದಕ್ ಬಂದಾದ ಏನ್ ಮಾಡ್ಬೇಕಾಗ್ಯದ
ಈ ಜೀವನ ಹೆಂಗದ ಬಾಬಾ? ಹೆಂಗ? ಹೌದ್, ಏನ್ ಮಾಡೋದೈತಿ ಮಾನವ ಜನ್ಮಕ್ ಬಂದದಂದಾಗ ಹೇಳು.
ಕೇಳು. ಆಗಿ ತೇರಾಗ ಬ್ಯಾಡ ಅಡವ್ಯಾನ ದನ ಅನಶತ್ವಾಯ ಅಂಬೋದು ಕಲಿವೈಗೋಣ ಪಡ್ಕೋರಿ ನೀವು ಎಲ್ಲರೂ ಹೋಗೋದು ಒಂದು ಮಗದಾಗ ಹುಟ್ಟಿ ಬೆಳೆಸೋ ಒಳ್ಳೆಯ ಜನ ವೈರತ್ವ ಯಾರ ಜೋಡಿ ತೊಡಬ್ಯಾಡಪ್ಪ. ದೊಡ್ಡವರಿಗೆಲ್ಲ ಪತ್ತೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ. ಜನ ವೈರತ್ವ ಯಾರ ಜೋಡಿ ತೊಡಬ್ಯಾಡ ಪ್ರಾಣ. ಮಂದಿ ಗೋಣ ಮುರಿದು ಗಳಿಸಬಾರದು ಹಣ, ಯಾವತ್ತು ನಗಬೇಕ್ರಿ ನಮನೆ ಮಾಮನ. ಬಾಧಕ ಮಾಡಲು ವಸ್ತು ಯಾತಕ ಗಳಿಸಿದರೇನೋ ಆಶಾಗೋಡು ಹಂದಿ ಗೋಣ ಮುಳ್ಳು ಗಳಿಸಬಾರದು ಹಣ. ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾಧಕ ಮಾಡಲು ವಸ್ತು ಯಾತಕ ಗಳಿಸಿದರೇನೋ ನಾಶ ತನಕ ಬಂದವರಿಗೆ ಮಾಡುವ ದಾನ, ಧರ್ಮಕ್ಕ ಬಸವಣ್ಣ ಕೈತಾನ ಮಾನ. ಅಸ್ಥಿರ ಶರೀರಕ್ಕ ಸ್ಪರ್ಶ ಕೊಡಬ್ಯಾಡ್ರಿ ಹೋಗುದು ಒಂದೇ. ತನಕ ಬಂದವರಿಗೆ ಮಾಡ್ರಿ ದಾನ, ಧರ್ಮಕ್ಕ ಬಸವಣ್ಣ ಕೈತಾನ ಮಾನ. ಅಸ್ಥಿರ ಶರೀರಕ್ಕ ಸ್ಪರ್ಶ ಕೊಡಬ್ಯಾಡ್ರಿ ಹೋಗುದು ಒಂದೀವ. ಏಸಿ ಶರೀರ ಮೇಲ ಇರಬ್ಯಾಡ್ರಿ ಕರ್ಣ, ಮರವೇಗಿ ಒಗಿತಾವ್ರಿ ಮಾಯಾದ ಹೆಣ. ಕಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮೋತಿ ಹಾದಿ ಹೊಳ್ಳ. ಏಸಿ ಶರೀರ ಮೇಲ
ಏನ್ ಹಾಡಕತ್ರಿ ಗೌಡ್ರ, ತಲಿ ಕೆಟ್ಟದ್ ನಿಮಗ.
ಏನ್ ಆಡ್ತಾರ ಗಂಟು ಬಿದ್ದೇವಲ್ಲೋ.